ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಹನ್ನೆರಡನೇ ಶತಮಾನದ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ನಾಲ್ಕನೆಯ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಅಂಬಿಗರ ಚೌಡಯ್ಯ ಹನ್ನೆರಡನೇ ಶತಮಾನದ ಶಿವ ಶರಣರ ಹಾಗೂ ವಚನಕಾರರು. ಇವರ ಮೂಲ ತತ್ವಗಳನ್ನ ಅಳವಡಿಸಿಕೊಳ್ಳಬೇಕು. ದಾಸ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಜಯಂತಿಗೆ ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಬಜೆಟ್ ಬಿಡುಗಡೆ ಮಾಡಬೇಕು. ಈ ಸಮಾಜ ತೀರಾ ಹಿಂದುಳಿದ ಸಮಾಜವಾಗಿದ್ದರಿಂದ ಹೆಚ್ಚಿನ ರೀತಿಯಲ್ಲಿ ಬಜೆಟ್ ಅನ್ನ ಘೋಷಣೆ ಮಾಡಬೇಕು ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಹೇಳಿದರು. ಕೊಪ್ಪಳ ಜಿಲ್ಲಾ ಗಂಗಾಮತ ಸಮಾಜದ ಗೌರವ ಅಧ್ಯಕ್ಷ ಮುಸ್ಟೂರು ರಾಜಶೇಖರಪ್ಪ ಮಾತನಾಡಿ, ಹನ್ನೆರಡನೇ ಶತಮಾನದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನ ಅದ್ದೂರಿಯಾಗಿ ನಗರದಲ್ಲಿ ನಡೆಸಬೇಕಾಗಿತ್ತು. ಭಾನುವಾರದಂದು ರಜೆ ಇರುವುದರಿಂದ ಸಮಾಜದ ಬಂಧುಗಳು ಹಳ್ಳಿಗಳಲ್ಲಿ ಜಯಂತಿ ಆಚರಣೆ ಮಾಡುವುದರಿಂದ ಹೆಚ್ಚಿನ ಜನ ಸೇರಿಲ್ಲ. ಮುಂದಿನ ಜಯಂತಿ ಎಂದು ಒಂದು ತೀರ್ಮಾನ ತೆಗೆದುಕೊಂಡು ಹೆಚ್ಚಿನ ಸಂಖ್ಯೆಯೊಂದಿಗೆ ಅದ್ದೂರಿಯಾಗಿ ಜಯಂತಿ ಆಚರಣೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘದ ತಾಲೂಕಾ ಅಧ್ಯಕ್ಷ ಹನುಮೇಶ್ ಬಟಾರಿ, ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ ಪರಶುರಾಮ್ ಮಡ್ಡೇರ್, ತಾಲೂಕಾ ಗಂಗಾಮತ ಅಧ್ಯಕ್ಷ ಎ ಧನ್ರಾಜ್, ಗಂಗಾಮತ ಸಮಾಜದ ಹಿರಿಯ ಮುಖಂಡ ಬಿ ಅಶೋಕ್ ಸೇರಿದಂತೆ ಮಾಜಿ ನಗರಸಭೆ ಸದಸ್ಯ ಬಿ ನಾಗರಾಜ್, ಹುಲಗಪ್ಪ ಕಾಪು, ಗಂಗಾಮತ ನೌಕರರ ಸಂಘದ ಅಧ್ಯಕ್ಷ ಆಂಜನೇಯ, ಚಂದ್ರು ಮುಕುಂದಿ, ದೇವರಾಜ್, ಬೈರೇಶ್ ಗೋಪಿ ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿದ್ರು. Sharanappa, N K S T V four news, Gangavathi.
ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಆಚರಿಸಿದ್ವಿ. ಎಲ್ಲ ಸಮಾಜದ ಹಿರಿಯರು, ಯುವಕರು ಇವತ್ತೆಲ್ಲ ಭಾಗವಹಿಸಿದ್ದಾರೆ. ಮುಂದಿನ ದಿನಮಾನದಲ್ಲಿ ಇವ ಸಂಕ್ಷಿಪ್ತವಾಗಿ ಈ ವರ್ಷ ನೆರವೇರಿಸಿದ್ವಿ. ವರ್ಷ ವರ್ಷ ನೆರವೇರಿಸೋದು ಕೋವಿಡ್ ಸಂದರ್ಭ ಇರೋದ್ರಿಂದ ಅದ್ದೂರಿಯಾಗಿ ನಾವು ಆಚರಣೆ ಮಾಡಿಲ್ಲ. ಈ ವರ್ಷನೂ ಸಂಕ್ಷಿಪ್ತವಾಗಿ ಮಾಡಿದ್ದೀವಿ. ಇದೇ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ಹಿರಿಯರ ಸಲಹೆ ತಗೊಂಡು ಜಯಂತಿಯನ್ನು ಮೆರವಣಿಗೆ ಮುಖಾಂತರ ಅಂಬಿಗರ ಚೌಡಯ್ಯ ಜಯಂತಿಯನ್ನು ಯುವಕರು, ಆಮೇಲೆ ಸ ಊರಿನ ಗ್ರಾಮದ ಹಿರಿಯರು, ಯುವಕರು, ಆಮೇಲೆ ನಗರದ ಹಿರಿಯರು, ಸಮಾಜದ ಹಿರಿಯರು ಎಲ್ಲರ ಜೊತೆಗೂಡಿ ಪೂರ್ವ ಪೂರ್ವ ಸಭೆಯ ಮುಂದಿನ ಇದೇ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ಪೂರ್ವ ಸಭೆಯನ್ನು ನಡೆಸಿ ಮೆರವಣಿಗೆ ಅದ್ದೂರಿಯಾಗಿ ಮೆರವಣಿಗೆ ಅಂತ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಹಿರಿಯರು ಎಲ್ಲರೂ ಸಹಕಾರ ನೀಡ್ತಾರಂತ ಅಂತ ಭಾವಿಸಿದ್ವಿ. ಈ ಜಯಂತಿಯನ್ನು ಒಂಬೈನೂರ ನಾಲ್ಕನೇ ಜಯಂತಿಯನ್ನು ಈ ಸತ ಸಂಕ್ಷಿಪ್ತವಾಗಿ ಆಚರಿಸಿದ್ದೀವಿ. ಜೈ ನಿಜ ಶರಣ ಅಂಬಿಗರ ಚೌಡಯ್ಯ, ಶ್ರೀ ಗಂಗಮ್ಮ.
ತಾವೆಲ್ಲರೂ ಇವತ್ತು ಭಾಗವಹಿಸಿದ್ದೀರಿ. ಅದಕ್ಕೆ ಈ ಒಂದು ಸುಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ ಆರ್ ಶ್ರೀನಾಥ್ ಅವರಿಗೆ ಇಲ್ಲಿ ಆಗಮಿಸಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ, ಹನ್ನೆರಡನೇ ಶತಮಾನದ ನಿಜ ಶರಣ ಶರಣರಲ್ಲಿ ಒಬ್ಬ ಆದ ನಿಜ ಶರಣ ಅಂಬಿಗರ ಚೌಡಯ್ಯ ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಮುಂದಿನ ದಿನಮಾನಗಳಲ್ಲಿ ಈಗ ಇವತ್ತು ಸ ಆಯ್ತವಾರ ಇರೋದರಿಂದ ಇವತ್ತು ಪ್ರತಿಯೊಬ್ಬರು ಬೇರೆ ಬೇರೆ ಒಂದು ಕಾರ್ಯ ರಜಾ ಇರೋದ್ರಿಂದ ಕಾರ್ಯಕ್ರಮದ ಭಾಗವಹಿಸೋಕ್ಕಾಗಿಲ್ಲ. ಆಮೇಲೆ ಪ್ರತಿ ಹಳ್ಳಿಗಳಲ್ಲೂ ಕೂಡ ಇವತ್ತೇ ಜಯಂತಿ ಇರೋದ್ರಿಂದ ಹಳ್ಳಿ ಜನ ಕೂಡ ಬರೋದಕ್ಕೆ ಒಂದು ತೊಂದರೆ ಆಗಿರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಸಮಾಜದವರು ಎಲ್ಲರೂ ಒಂದು ಸಭೆ ಕರೆದು ಅದ್ಧೂರಿಯಾಗಿ ಗಂಗಾವತಿಯಲ್ಲಿ ಒಂದು ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಆಚರಣೆ ಮಾಡಬೇಕಂತಂದು ಹಿರಿಯರೆಲ್ಲರೂ ಕೂಡ ನಿರ್ಧಾರ ಮಾಡಿದ್ದೀವಿ. ಈ ಅಂಬಿಗರ ಚೌಡಯ್ಯನವರ ಆದರ್ಶ ತತ್ವ ಏನು ಬಿಟ್ಟೋಗಿದ್ದಾರೆ ಅದನ್ನು ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಮಾತ್ರ ಆ ಅಂಬಿಗರ ಚೌಡಯ್ಯ ಜಯಂತಿ ಉತ್ಸವಕ್ಕೆ ಒಂದು ಸಾರ್ಥಕತೆ ಆಗುತ್ತಂತಂದು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತನ್ನು.